ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಮತದಾನ ಇವತ್ತು ನಡೀತು, ಶಾಂತಿಯುತವಾಗಿ ಮುಕ್ತಾಯ ಆಗಿದೆ. ಸೊ ಇದರೊಂದಿಗೆ ಕರ್ನಾಟಕದಲ್ಲಿ ಲೋಕಸಮರಕ್ಕೆ ಈಗ ತೆರೆ ಬಿದ್ದಿದೆ. ರಾಜ್ಯದ ಅಂದರೆ ಬೆಳಗ್ಗೆ 7 ಗಂಟೆಯಿಂದ ಮತದಾನ ಆರಂಭ ಆಗಿತ್ತು. ಸಂಜೆ 6 ಗಂಟೆಯ ತನಕ ಮತದಾನಕ್ಕೆ ಅವಕಾಶ ಮಾಡಿಕೊಳ್ಳಲಾಗಿತ್ತು. ಸೊ ಸಹಜವಾಗಿ ಜನರು ಬಂದು ಬಿಸಿಲಿದ್ರೂ ಕೂಡ ಮತಗಟ್ಟೆಗೆ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಒಟ್ಟು 227 ಅಭ್ಯರ್ಥಿಗಳ ಭವಿಷ್ಯ ವಿದ್ಯುನ್ಮಾನ ಮತಯಂತ್ರದಲ್ಲಿ ಈಗ ಸೇರಿರುವಂಥದ್ದು. ಸೊ ಜೂನ್ 4ರಂದು ಫಲಿತಾಂಶ ಪ್ರಕಟ ಆಗತ್ತೆ. ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಆಗಿರ್ಬೋದು, ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಮತ್ತು ಶಿವಮೊಗ್ಗ ಈ ಒಂದು ಜಿಲ್ಲೆಗಳಲ್ಲಿ ಇವತ್ತು ಚುನಾವಣೆ ಆಯಿತು. 14 ಕ್ಷೇತ್ರಗಳಲ್ಲಿ ಸಂಜೆ 5:30ರವರೆಗೆ ಒಟ್ಟಾರೆ ಶೇಕಡ 66ರಷ್ಟು ಮತದಾನ ಆಗಿದೆ ಅಂತೇಳಿ ಈಗಾಗಲೇ ಚುನಾವಣಾ ಆಯೋಗ ಕೂಡ ತಿಳಿಸಿರುವಂಥದ್ದು. ಮತದಾನ ನಡೆದಿರುವಂತಹ 14 ಕ್ಷೇತ್ರಗಳ ಪೈಕಿ ಚಿಕ್ಕೋಡಿಯಲ್ಲಿ ಅತ್ಯಧಿಕ ಅಂತಂದರೆ ಅತಿ ಹೆಚ್ಚು ಅಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಆಗಿರುವಂಥದ್ದು ಶೇಕಡ 72.75ರಷ್ಟು, ಅಂದರೆ 73ರಷ್ಟು ಅಲ್ಲಿ ವೋಟಿಂಗ್ ಆಗಿದೆ. ಶಿವಮೊಗ್ಗದಲ್ಲಿ 72ರಷ್ಟು, ಇನ್ನು ಗುಲ್ಬರ್ಗಾದಲ್ಲಿ ಅಂದರೆ ಕಲಬುರಗಿ 57ರಷ್ಟು ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.